ಎಲ್ರಿಗೂ ನಮಸ್ಕಾರ ಇಲ್ಲಿ ತುಂಬ ವಿಷಯಗಳು ಮಾತಾಡಿದ್ದಾಗಿದೆ ಏನಂದ್ರೆ ನೀವು ಟ್ರೈಲರ್ ನೋಡಿದ್ದು ರೀತಿಗೆ ಗೊತ್ತಾಗುತ್ತೆ ಕಾಡುತ್ತೆ ಸಿನಿಮಾ ಸತ್ಯ ಅದು ಈ ಸ್ಕ್ರಿಪ್ಟು ಕೈಗೆ ಬಂದಾಗ ತುಂಬ ವಿಷಯಗಳಿದೆ ಅದರಲ್ಲಿ ಅಂದರೆ ಎಲ್ಲ ಒಂದನ್ನು ಬೇಸ್ ಮಾಡಿಲ್ಲ ಅವನು ಆ ಕಾರಣಕ್ಕೆ ಆ ಪ್ರದೇಶದಿಂದ ಬರೋ ಚಿತ್ರಗಳು ನಮಗೂ ಬೇಕಾಗಿದೆ ಈಗ ಈಗ ಧನು ನಾನು ತುಂಬ ಹೊತ್ತು ಮಾತಾಡ್ತಿದ್ದು ಅದ್ರ ಬಗ್ಗೆ ಏನಂದ್ರೆ ಒಂದು ಪ್ರದೇಶಕ್ಕೆ ಹೋಗಿ ಅಲ್ಲಿ ಒಂದು ಆರು ತಿಂಗಳು ಅಲ್ಲಿನ ಪಾತ್ರಗಳ ಜೊತೆಗೆ ಇದ್ದು ಇಲ್ಲಿನ ನೋರಿತರನೆಲ್ಲ ಅಲ್ಲಿ ಮಿಕ್ಸ್ ಮಾಡಿ ಒಂದು ರೀತಿ ಅದೊಂದು ಜಾದು ಕ್ರಿಯೇಟ್ ಆಗುತ್ತೆ ಅಂದ್ರೆ ಸ್ಕ್ರಿಪ್ಟದು ಇನ್ನೊಂದು ವರ್ಷನ್ ಅಲ್ಲಿ ರೆಡಿ ಆಗಕ್ಕೆ ಶುರು ಆಗುತ್ತೆ ಅದನ್ನ ನಾನು ಅಭಿ ಹೇಗೆ ಅಂದರೆ ಒಂದು ಯಾವಾಗ ಬಂದ ಅನ್ನೋದು ನನಗೆ ಅಷ್ಟೊಂದು ನೆನಪಿಲ್ಲ ತುಂಬಾ ಮಾತಾಡಿದ ನೆನಪಿದೆ ತುಂಬಾ ವರ್ಷಗಳಿಂದ ಅದೇ ಸಂಬಂಧಗಳು ಅಂದ್ರೆ ಕಂಟಿನ್ಯೂಸ್ ಆಗಿ ಮಾತಾಡ್ತೀವಿ ನಾವು ಇವಾಗ ನನಗೆ ಹಂಗೆ ನೆನಪು ಅಂದ್ರೆ ನನ್ನ ಹತ್ರ ತುಂಬಾ ಮಾತಾಡ್ತೀನಿ ಹಾಗೆ ಹಿಂದೆ ತುಂಬ ವಿಜಯ ಹತ್ರ ಮಾತಾಡ್ತಿದ್ದೆ ಅನ್ನೋ ಥರ ಹೇಳೋದಾದ್ರೆ ಇವರು ಹುಡುಗರು ಈ ಕ್ಯಾಟಗರಿ ಇವರು ಅಂತ ಹೇಳಕ್ಕಾಗಲ್ಲ ಇವ್ನ ಅಸೋಸಿಯೇಟು ಅಥವಾ ಇವನು ರೈಟ್ರು ಅಥವಾ ಅದೆಲ್ಲಕ್ಕಿಂತ ಜೀವ ಆ ಜೀವಗಳ ಜೊತೆ ಮಾತಾಡುವಾಗ ಅವನು ತನ್ನ ಹತ್ತು ವರ್ಷದ ನಂತರ ಅವನು ಹೇಳ್ತಾ ಇದನ್ನ ನನ್ನೊಂದು ಊರಿಂದ ಏನೋ ಒಂದು ವಿಷಯ ಇದೆ ಕೇಳಿಸ್ಕೋಬೇಕಾದ್ರೆ ಏನಾಗುತ್ತೆ ಇದಕ್ಕೆ ಮತ್ತೆ ಸಿದ್ಧ ಸೂತ್ರಗಳು ಏನು ಇಲ್ಲ ಇಲ್ಲಿ ಹೀಗೆ ಅಂತ ಯಾರ್ಯಾರದು ಅನುಕರಣೆ ನಾವು ಮಾಡ್ತಾ ಇದ್ದೀವಿ ಅಂದರೆ ಹೀಗೆ ಹೋದ್ರಂತೆ ಹೀಗೆ ಮಾಡಿ ಬಂದ್ರಂತೆ ಅವ್ರಿಗೆ ಇದು ಸಿಕ್ತಂತೆ ಈ ಉದಾಹರಣೆಗಳಿಂದನೇ ಎಲ್ಲವೂ ನಡೀತಾ ಇರೋದ್ರಿಂದ ಸರಿ ನಾನು ಹೇಳಿದೆ ನನ್ನ ಜೊತೆಗೆ ಅನುಭವನೂ ಆಗಿತ್ತು ನನಗೆ ಸಂಪಿಗೆ ಕಡ್ಡಿಪುಡಿ ಅಂದರೆ ಒಂದೊಂದು ಒಂದೊಂದು ರೀತಿ ಇದು ಒಂದೇ ರೀತಿ ಅಂತೂ ಅಲ್ಲ ಅದು ಹುಡುಗರಿಗೂ ಅರ್ಥ ಆಗ್ತಾ ಹೋಗಿತ್ತು ಓಕೆ ನಾವು ಸಿನಿಮಾದಿಂದ ಸಿನಿಮಾಗೆ ಬೇರೆ ರೀತಿಯ ಒಂದಷ್ಟು ಫಾರ್ಮೆಟ್ ಹೋಗ್ತಾ ಇದೀವಿ ಅಂದ್ರೆ ಶೂಟ್ ಮಾಡೋದು ಒಂದೇ ರೀತಿಯಂತೂ ಸಾಧ್ಯನೇ ಇರಲ್ಲ ಅದೊಂದು ಬೇರೆನೇ ಆಗುತ್ತೆ ಅವನು ಕೆಂಡಸಭೆಗೆ ನಂತರ ಅದು ಒಂದಷ್ಟು ಮೈ ನಂತರದ್ದು ಟಗರು ಟಗರು ಆಗಕ್ ಮೊದಲು ಅಂದ್ರೆ ಟಗರಲ್ಲಿ ನನಗೆ ತುಂಬಾ ಹತ್ರ ಅದ ಅಂದ್ರೆ ತುಂಬಾ ವಿಷಯಗಳು ಪ್ಲೇ ವಿಷಯಗಳನ್ನ ಮಾತಾಡಬೇಕಾದ್ರೆ ಸುರೇಂದ್ರ ಸರ್ ಮಾಸ್ತಿಯವರು ಬರ್ ಬರೀತಾ ಇರಬೇಕಾದ್ರೆ ತುಂಬಾ ವಿಷಯಗಳನ್ನ ನಾನು ಚರ್ಚೆ ಮಾಡ್ಬೇಕು ಬಂದಾಗ ನನಗೆ ಅವನಲ್ಲಿ ಒಂದು ಪ್ರೌಢಿಮೆ ಎಸ್ ಏನೋ ಅರ್ಥ ಆಗ್ತಿದೆ ಒಂದಷ್ಟು ವಿಷಯಗಳು ಅಂದಾಗ ನೀನ್ ಸಿನಿಮಾ ಮಾಡುವಂತ ಹೇಳಿ ಸರ್ ಅದನ್ನು ಆಯ್ಕೆ ಮಾಡಿದ್ ಕೂಡ ಅವನೇ ಅಂದರೆ ಎಸ್ ಆ ಭಾಷೆದು ನಾನು ಏನು ಮಾಡ್ತೀನಿ ಸರಿ ಮಾಡು ಇದೆಲ್ಲವೂ ಏನಾಗುತ್ತೆ ಓಕೆ ಅದೊಂದು ಹೀಟರ್ ಹೇಳ್ತಾರೆ ಅಂತ ಅನ್ಸುತ್ತೆ ಬಟ್ ಹೋಗಿ ಅಪೂರ್ಣ ಮಾಡ್ಕೊಂಡು ಬಂದು ನನಗೆ ಸಿನಿಮಾ ತೋರಿಸಿದ್ರೆ ನನಗೆ ತುಂಬ ಶಾಕ್ ಆಗಿದೆ ಅಂದರೆ ಹೇಗೆ ಇದು ಸಾಧ್ಯ ಆಯಿತು ಒಂದು ಕಡೆಯಿಂದ ಅನ್ನೋದು ಒಂದು ಆಶ್ಚರ್ಯ ಆಗೋದೇ ಅಲ್ವಾ ಸಿನಿಮಾ ಅದು ನಮ್ಮ ಹುಡುಗ ಗೆದ್ದಿದ್ದಾನ ನಾವು ವರ್ಷದಲ್ಲಿ ಅಂದರೆ ಡೆಫಿನೆಟ್ ಆಗಿ ನಿಮ್ಮ ನಾವು ಎಲ್ಲ ಟೆಕ್ನಿಷಿಯನ್ ಅಂದ್ರೆ ಚರಣ್ಣು ಸಾಮಾನ್ಯ ಅಲ್ಲ ಅಥವಾ ಧನು ಸಾಮಾನ್ಯ ಅಲ್ಲ ಅವನು ಪ್ರೊಡಕ್ಷನ್ ಇಳಿದಾನೆ ಎಲ್ಲರಿಗೂ ಎಲ್ಲವೂ ಅರ್ಥ ಆಗ್ತಿದೆ ನಮಗೆ ಸಿನಿಮಾಗಳು ಯಾಕೆ ಏನು ಕಂಟಿನ್ಯೂಸ್ ಒಂದು ವಾರಕ್ಕೆ ಮೂರು ಸಿನಿಮಾ ಬರ್ತಿದೆ ಏನು ಹುಡುಕ್ತಾ ಏನು ನೋಡ್ತಾ ಇದ್ದಾರೆ ಇದ್ರ ಮಧ್ಯೆ ಒಂದಷ್ಟು ಎಮೋಷನ್ಸ್ಗಳಿಗೆ ಜಾಗ ಇದೆ ನಮ್ಮದೇ ಆದ ಕನ್ನಡತನ ಇದೆ ತುಂಬಾ ವಿಷಯಗಳಿದೆ ಆ ಕಾರಣಕ್ಕೆ ನನಗೆ ಅಭಿಗೆ ಇವಾಗ ನಿಮ್ಮೆಲ್ಲರ ಮುಂದೆ ಎಸ್ ಇವನು ಏನು ಕಲ್ತು ಹೋದ ಅಂದರೆ ಎಸ್ ಸೋಮು ತರದ ಒಂದು ಸಿನಿಮಾ ಮಾಡೋದು ಕಲ್ತಾರೇನು ಅಂತ ಡೆಫ್ರೆಂಟ್ ಆಗಿ ಅದೊಂದು ನಿಮ್ಗೆ ಇಷ್ಟ ಆಗುತ್ತೆ ಯಾಕಂದ್ರೆ ಅದೊಂದು ಐಡಿಯಾ ಕೂಡ ಆಗುತ್ತೆ ಮುಂದೆ ಎಸ್ ಹೋಗಿ ಹೌದು ತುಂಬಾ ಸಿನಿಮಾಗಳಾಗಿದೆ ಎಲ್ಲವೂ ತಿಥಿ ಅಥವಾ ಇವಾಗ ಒಂದು ಅಂತರ ಮುಗಿಸ್ಕೊಂಡ್ ಬರ್ತಾರೆ ಅಥವಾ ನಾನು ಕಡ್ಡಿಪುಡಿ ಹಾಗೆ ಮಾಡಿದವನು ಅಥವಾ ಕೆಂಡಸಂಬಿಗೆ ಹಾಗೆ ಮಾಡಿದನು ಟಗರು ಕೂಡ ಹಾಗೆ ಮಾಡಿದನು ಅಂದ್ರೆ ಒಂದು ಜಾಗಕ್ಕೆ ಹೋಗಿ ಅದನ್ನ ಹೀಗೆ ದುಡಿಸ್ಕೊತೀವಿ ನಾನು ಆ ರೀತಿ ಹುಡುಗರು ನುರಿತರಾಗಿದ್ದಾರೆ ಅಂದ್ರೆ ಈಗಂತೂ ಟೀಮಲ್ಲಿ ಆಲ್ಮೋಸ್ಟ್ ಇವಾಗ ಸೋಮು ಜೊತೆ ಇರೋ ತುಂಬಾ ಟೀಮ್ ನಮ್ಮ ಹುಡುಗರೇ ಆಗಿದ್ದಾರೆ ಚೆನ್ನಾಗಿದೆ ನೀವೆಲ್ಲರೂ ಅದ್ರ ಜೊತೆಗೆ ಇನ್ನೊಂದಿದೆ ಈಗ ಎಂಥ ಚಾಲೆಂಜ್ ಇದೆ ಅಂದರೆ ಈಗ ನಮ್ಮಗಳದ್ದೇ ಸಿನಿಮಾ ಬರ್ತಿದೆ ಓಕೆ ಈಗ ನನ್ನ ಸಿನಿಮಾನೇ ಇದೆ ಜಾಕಿ ರೀ ಗೆ ರೆಡಿ ಇದೆ ಆ ದಿನ ಓಕೆ ಅದ್ರ ಜೊತೆಗೆ ಆರು ಸಿನಿಮಾ ಇದೆ ಓಕೆ ನೋಡಿ ಎಲ್ಲವನ್ನು ನೋಡಿ ನಿಮ್ಗೆ ಯಾವ್ದು ಕ್ವಾಲಿಟಿ ಅನಿಸುತ್ತೆ ಅದ್ರ ಕಡೆಗೆ ಜಯನ್ನಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು